ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel PS Life and Living. Friends, ಈ ವಿಡಿಯೋ ಬಂದುಬಿಟ್ಟು ಲಾಸ್ಟ್ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ನನ್ನ ಅಣ್ಣಯ್ಯನ ಮದುವೆ ಸಮಾರಂಭ ನಡೀತಾ ಇದೆ. ಸೊ ಎಸ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಇನ್ವಿಟೇಷನ್ ಕಾರ್ಡ್ ಬಗ್ಗೆ ಮತ್ತು ಇನ್ವಿಟೇಷನ್ ಪೂಜೆ ಹೇಗೆಲ್ಲ ಮಾಡ್ತೀವಿ ಕಾರ್ಡ್ದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಸ್ಪೆಷಲ್ ಏನಂದರೆ ಮದುವೆ ಸಂತೆ ಸ್ಪೆಷಲ್ ಆಗಿರುತ್ತೆ. ಅಂದರೆ ಹುಡುಗಿನ ಕಡೆಯವರು ಹುಡುಗನ ಕಡೆಯವರು ಇಬ್ಬರು ಸೇರಿ ಮದುವೆ ಸಂತೆ ಹೇಗೆಲ್ಲ ಮಾಡ್ತೀವಿ, ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ನಮ್ಮ ಕಡೆ ಏನು ಸ್ಪೆಷಲ್ ಅಂದರೆ ನಾವು ಹೀಗೆಲ್ಲ ಹೋಟೆಲ್ ಅದು ಒಂದು ಕಡೆ ಸೇರಿದ ಮೇಲೆ ಹೋಟೆಲಲ್ಲಿ ಎಲ್ಲ ಊಟ ಅದೆಲ್ಲ ಮಾಡಲ್ಲ, ಮನೆಯಲ್ಲೇ ಮಾಡ್ಕೊಂಡು ಹೋಗ್ತೀವಿ. ವೆಜ್ಜು ಮಾಡ್ಬೋದು, ನಾನ್ ವೆಜ್ಜು ಮಾಡ್ಬೋದು, ಆದರೆ ನಾವು ವೆಜ್ ಮಾಡ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡ್ತೀವಿ. ವೆಜ್ಜಲ್ಲಿ ಸಾಂಬಾರು, ರೈಸು, ರೊಟ್ಟಿ, ಎರಡು ಥರ ಪಲ್ಯ ಅಂದರೆ ಬದ್ನೆಕಾಯಿ ಪಲ್ಯ ಹಾಗೆ ಮತ್ತು ಕಾಳು ಪಲ್ಯ, ಹಾಗೆಯೇ ಎರಡು ಥರ ಚಟ್ನಿ ಅಂದರೆ ಶೇಂಗಾ ಚಟ್ನಿ ಹಾಗೆಯೇ ಹುರುಳಿ ಚಟ್ನಿ, ಅದ್ರ ಜೊತೆ ಮೊಸರು ಹಾಗೆ ಉಪ್ಪಿನಕಾಯಿ, ಇಷ್ಟೆಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡು ಹೋಗ್ತೀವಿ. ಸೊ ಇವರು ಬಂದುಬಿಟ್ಟು ನಮ್ಮ ಒಂದು ಸ್ಪೆಷಲ್ ಪರ್ಸನು, ನನ್ನ ತಾಯಿಯ ತಾಯಿ, ಅಂದರೆ ನನಗೆ ಅಜ್ಜಿ ಆಗಬೇಕು, ನಾನೇ ಆಗಬೇಕು. ಸೊ ಅವರು ಕೂಡ ನಾನು ಯಾವಾಗ ಹೋಗಿದ್ದೆಲ್ಲ ಅವಾಗೇ ಅವರು ಬಂದುಬಿಟ್ಟಿದ್ದು ಒಂದು 15 ಡೇಸ್ ಬಿಫೋರೇ. Because ನೀವು ನಿನ್ಗೆ ಹೆಲ್ಪ್ ಎಷ್ಟಾಗುತ್ತೆ ಅಷ್ಟು ನನಗೆ ಹೆಲ್ಪ್ ಮಾಡ್ತೀನಿ, ಅಲ್ಲಿ ಬರ್ತೀನಿ ಅನ್ನೋ ಒಂದು ಖುಷಿಯಿಂದ ಅವರು ಬಂದರು ನಮ್ಮ ಕಡೆ. ಸೊ ಒಂದು ಮಾತು ಹೇಳಬೇಕು ಈ ವಿಡಿಯೋ ಮೂಲಕ, ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ ಅವರಿಗೆ, ಅವ್ರದ್ದು ವಿಡಿಯೋ ಒಂದು ಆಶೀರ್ವಾದ ಮೂಲಕ ನಾನು ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾಯಿದ್ದೀನಿ. Because life long ನನ್ನ ಜೊತೆ ಇರುತ್ತೆ ಅವರ ಆಶೀರ್ವಾದ ಅಂತ ಅಂದ್ಕೊಂಡು ಈ ವಿಡಿಯೋ ನಾನು ಮಾಡಿ ಹಾಕ್ತಾಯಿದ್ದೀನಿ. Because ನನ್ನ ಮೆಮರಿಗೋಸ್ಕರ ಫ್ಯೂಚರ್ಗೆ. ಸೊ ಹೀಗಾಗಿ ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗಲ್ಲ ಪ್ಲೀಸ್ ನನಗೆ ಕ್ಷಮಿಸಿ ಅಂತ ಹೇಳ್ಕೊತಾ, ಸೊ ಈ ವಿಡಿಯೋ ನೋಡ್ಬೋದು. ಇವಾಗೆಲ್ಲ ಅಡುಗೆ ಮಾಡ್ತಾಯಿದ್ದೀವಿ ನಾನು ಹಾಗೆ ನಮ್ಮ ಮನೆಯ ಅಡುಗೆ ಭಟ್ರು. ಎಲ್ರಿಗೂ ಗೊತ್ತಾಗಿದೆ ಆಲ್ರೆಡಿ, ನಾನು ಶಾರ್ಟ್ಸಲ್ಲಿ ಕೂಡ ಇವ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ. ಎಸ್, ಇವರು ನಮ್ಮ ಅತ್ತೆ ಮಗ ಅಣ್ಣ. ಸೊ ಅವರು ಮತ್ತು ನಾನು ಒಂದು ಏನು ಅಂದರೆ ಮಹತ್ವವಾದ ಒಂದು ಕೆಲಸ ಮಾಡೋಕ್ಕೆ ಇದು ಮಾಡ್ಕೊಂಡಿದ್ದೀವಿ, ರೆಡಿ ಆಗಿದ್ದೀವಿ. ಬೇರೆ ಎಲ್ಲರೂ ನಮಗೆ ಇವರೇ ನೋಡಿ, ಬೇರೆ ಎಲ್ಲರೂ ನಮಗೆ ಸ್ವಲ್ಪ ಕಟ್ಟಿಂಗ್ ಆಗಲಿ ಎಲ್ಲ ಹೆಲ್ಪಿಂಗ್ ಆಗಲಿ ಎಲ್ಲ ಕೆಲಸ ಮಾಡ್ತಾಯಿದ್ರು. ನಾವು ಮೇನ್ ಮೇನ್ ಥಿಂಗ್ಸ್ ಅಂದರೆ ನಾನು ಬದ್ನೆಕಾಯಿ ಪಲ್ಯ ಮಾಡಿದೆ, ಅವರು ಕಾಳು ಪಲ್ಯ ಮಾಡಿದರು, ಮತ್ತು ನಾನು ಸಾಂಬಾರು ಮಾಡಿದೆ, ಅವರು ರೈಸ್ ಮಾಡಿದರು. ಸೊ ಹೀಗೆಲ್ಲ ಚಟ್ನಿ ಕೂಡ ಅಮ್ಮ ಅವರೆಲ್ಲ ಮಾಡಿ ಎಲ್ಲರೂ ಸೇರಿ ಒಂದೊಂದು ಕೆಲಸ ಹಂಚ್ಕೊಂಡು ಅಡುಗೆ ಮಾಡಿದ್ದೀವಿ. ಅಡುಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಅಷ್ಟೇ ರುಚಿಕರವಾಗಿ ಬಂದಿದೆ. Because ಒಂದು ಒಳ್ಳೆ ಮನಸ್ಸಿನಿಂದ ಮಾಡಿದರೆ ಯಾವುದೇ ಅಡುಗೆ ಅದು ಸೂಪರಾಗಿಯೇ ಬರುತ್ತೆ, ಟೇಸ್ಟಿಯಾಗಿಯೇ ಬರುತ್ತೆ ಅಂತ ಹೇಳೋಕ್ಕೆ ಇದೇ ಒಂದು ಉದಾಹರಣೆ ಅಂತ ಹೇಳ್ಬೋದು. Because ನಮ್ಮ ಊರಲ್ಲಿ ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲಿಗೇನೇ ಆದ್ರೂ ಇವರೇ ಅಡುಗೆ ಮಾಡೋದು ಮತ್ತು ಹಾಗೆಯೇ ತುಂಬ ಟೇಸ್ಟಿಯಾಗಿ ಆಗಿ ಮಾಡ್ತಾರೆ. ನನಗಂದ್ರೆ ಅವ್ರದ್ದು ಕೈ ರುಚಿ ತುಂಬಾ ಇಷ್ಟ ಆಗುತ್ತೆ. ಸೊ ಈ ರೀತಿ ನಾವು ಅಡುಗೆ ಕೂಡ ಮಾಡ್ತಾ ಇದ್ದೀವಿ. ನಮಗೆ ತುಂಬ ಇಷ್ಟ ಆಗಿ ಮಾಡಿ. ಸೊ ಎಲ್ಲರೂ ಸೇರಿ ಅಲ್ಲಿ ಎಲ್ಲ ಮಾತುಕತೆ ಮಾಡಿ ಲಾಸ್ಟಿಗೆ ಎಲ್ಲರೂ ಸೇರಿ ಊಟ ಮಾಡ್ತೀವಿ. ಸೊ ಒಂಥರ ಬಾಂಧವ್ಯ ಬೆಳೆಯುತ್ತವೆ ಅಂತಾರೆ ಈ ಥರ ಮಾಡೋದರಿಂದ. ಒಂಥರ ಅಟ್ಯಾಚ್ಮೆಂಟ್ ಎರಡು ಫ್ಯಾಮ್ಲಿ ಕಡೆಯಿಂದ ಈ ಥರ ಎಲ್ಲರೂ ಸೇರಿ ಊಟ ಮಾಡೋದ್ರಿಂದ ಒಂಥರ ಒಳ್ಳೆಯದು ಅಂತ ಹೇಳಿಕೊಂಡು ಅದೇ ಉದ್ದೇಶದಿಂದ ಮಾಡ್ಕೊಂಡು ಹೋದೀವಿ. ಸೊ ಎಸ್, ತುಂಬಾ ಹೆಲ್ಪ್ ಮಾಡಿದರು ನಮ್ಮ ನಾನಿ ಅಂತ ಹೇಳ್ಬೋದು. ಸೊ ಅವ್ರಿಗೆ ಕೂಡ ಒಂದು thanks ಈ ಒಂದು ವಿಡಿಯೋ ಮೂಲಕ, because ಅವರು ಒಂದು ಬಂದು ಇದ್ದಿದ್ದರಿಂದ ನಮ್ಮ ಮನೆಯಲ್ಲಿ ಒಂಥರ ಕಳನೇ ಚೇಂಜ್ ಆಗಿತ್ತು. ಸೊ ಹೀಗಾಗಿ ಸೊ ಏನಂದರೆ ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ಕಳಿಸಿದ್ದೀವಿ. ನಾನು, ನಮ್ಮ ನಾನಿ ಹಾಗೆ ಅಪ್ಪು ಮೂರು ಜನ ಮನೆಯಲ್ಲೇ ಉಳ್ಕೊಂಡ್ರು. Because ನಮ್ಮ ನಾನಿ ಜೊತೆ ನಾವು ಇರಬೇಕು ಯಾರಾದರೂ ಒಬ್ಬರು ಅಂತ, ನಾನು ಇರ್ಕೋತೀನಿ ಅಂತ ಅವರಿಗೆಲ್ಲನೂ ಎಲ್ಲ ಡಬ್ಬಿಯಲ್ಲಿ ಊಟ ಅಡುಗೆ ಎಲ್ಲ ಹಾಕಿ ಕಳಿಸಿದೆ ನಾನು. ಸೊ ಇವಾಗ ಎಲ್ಲರೂ ಹೋಗ್ತಾ ಇದ್ದಾರೆ, ಎಲ್ಲ ಹಾಡ ನೋಡಿ ಹಾಡ್ತಾ ಇದ್ದಾರೆ. ಒಂಥರ ಅದು ಹಾಡ ಕೇಳೋಕ್ಕೆ ಒಂಥರ ಸೊಗಸು, ಕೇಳಿ ನೀವು ಕೂಡ. ಸೊ ಈ ಥರ ಹಾಡ ಕೇಳೋಕ್ಕೆ ಸೊ ಎಲ್ಲರೂ ಸೇರಿ ಈ ಥರ ಹಾಡ ಹಾಡಿಕೊಂಡು ಹೋಗ್ತಾರೆ. ಅದು ಎಲ್ಲ ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಊರು ಜನರಿಗೆ ಅಂದರೆ ನಮ್ಮ ಅಕ್ಕಪಕ್ಕ ನಮ್ಮ ರಿಲೇಟಿವು ಹೀಗೆ ಎಲ್ಲರೂ ಕರ್ಕೊಂಡು ಹೋಗ್ತಾರೆ. ಮದುವೆ ಸಂತೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮದುವೆ ಸಮಾರಂಭದಲ್ಲಿ. ಸೊ ಇದು ಒಂದು ದೊಡ್ಡ ಬಿಗ್ ಫಂಕ್ಷನ್ ಆಗಲಿ, ಒಂದು ಹೆಜ್ಜೆ ಆಗಲಿ ಅಂತ ಹೇಳ್ಬೋದು. Because ಅಲ್ಲಿ ತುಂಬಾ ಕೆಲಸ ಕಾರ್ಯಗಳು ಆಗುತ್ತೆ ಅದೇ ಒಂದು ಜಾಗದಲ್ಲಿ ದೇವರಿಗೆ ನಂಬಿಕೊಂಡು. ಸೊ ಇವಾಗ ಲಾಸ್ಟಲ್ಲಿ ನೈಟಲ್ಲಿ ಅವ್ರು ಬಂದರು. ಬಂದ ತಕ್ಷಣವೇ ಏನೋ ವಾಪಸ್ಸು ಮಂಡಕ್ಕಿ ಮಾಡಬೇಕಿತ್ತು, ಅಂದರೆ ಚುರ್ಮರಿ ಮಾಡಬೇಕಿತ್ತು ಮನೆಯಲ್ಲಿನೇ. Because ಎಲ್ಲರೂ ನೆಂಟರು ಎಲ್ಲರೂ ಬಂದಿರ್ತಾರಲ್ಲ ಮನೆಯಲ್ಲಿ. ಸೊ ಅವರಿಗೆ ನಾಷ್ಟದಲ್ಲಿ ಎಲ್ಲ ಹಾಗೆ ಬೇಕಾಗಿರುತ್ತೆ, ಇರಬೇಕು ಅನ್ನೋದು ಉದ್ದೇಶದಿಂದ ಮಾಡ್ತಾಯಿದ್ರು. ಇವರೇ ನಮ್ಮ ಬೇರೆ ಯಾರು ಮಾಡಲ್ಲ, ನಮ್ಮ ಮನೆ ಮತ್ತು ನಮ್ಮ ಫ್ಯಾಮ್ಲಿ ಹಾಗೂ ನಮ್ಮ ಊರಿನ ಅಡುಗೆ ಭಟ್ರೆ ಇವರೇ ಮಾಡ್ತಾರೆ ಏನೇ ಇದ್ರೂ. ಸೊ ನಮ್ಮ ತಮ್ಮ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು. ನನ್ನ ಮಗ ಕೂಡ ತುಂಬಾ ಹೆಲ್ಪ್ ಮಾಡ್ದ ಇವತ್ತು ಅಡುಗೆ ಎಲ್ಲ ಮಾಡೋಕ್ಕೆ. ಸೊ ಈ ಥರ ಎಲ್ಲ ಮಾಡಿ ಮುಗಿಸಿದ್ದೀವಿ. ಸೊ ಫ್ರೆಂಡ್ಸ್ ನೋಡ್ಬೋದು, ಎರಡು ಚೀಲ ಚುರುಮುರಿ ಮಾಡಿ ರೆಡಿ ಮಾಡಿ ಮುಗಿಸಿದ್ದೀವಿ. ನಾನು, ಅಣ್ಣ, ಹಾಗೆ ತಮ್ಮ, ಹಾಗೆ ನನ್ನ ಮಗ ಅಪ್ಪು, ಹಾಗೆ ನೇತ್ರ. ಸೊ ಇವೆಲ್ಲರೂ ಸೇರಿ ನಾವು 2 ಚೀಲ ಮಂಡಕ್ಕಿ ರೆಡಿ ಮಾಡಿದ್ದೀವಿ. ಸೊ ತುಂಬ ಟೇಸ್ಟಿಯಾಗಿ ಬಂದಿತ್ತು. Because ನಾಷ್ಟಾದಲ್ಲಿ ಯಾರಾದರೂ ನೆಂಟರು ಬಂದರೆ ಅವರಿಗೆ ಹಾಕ್ಕೊಡೋಕ್ಕೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಹೀಗೆಲ್ಲ ಇರಬೇಕು ಚುರುಮರಿ ಅಂತ ಉದ್ದೇಶದಿಂದ ಮಾಡದೆ ಉಂಟು. ಸೊ ಫ್ರೆಂಡ್ಸ್, ಈ ರೀತಿ ಇತ್ತು ಮದುವೆ ಸಂತೆ ವಿಡಿಯೋನೇ ಅಂತ ಹೇಳ್ಬೋದು ಈ ವಿಡಿಯೋ ಹೆಸರಿಗೆ. ಸೊ ಎಲ್ಲರೂ ಸೇರಿ ಈ ಥರ ಮಾಡಿದ್ದರಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತು. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ. ಎಷ್ಟು ಜಾಸ್ತಿ ಜನರಿಗೆ ರೀಚ್ ಆಗುತ್ತೆ ಅಷ್ಟು ನನ್ನ ವಿಡಿಯೋಗೆ ವ್ಯೂಸ್ ಆಗಲಿ, ಜಾಸ್ತಿ ಪ್ರಮೋಟ್ ಆಗುತ್ತೆ ಅಂತ ಹೇಳ್ಕೊತಾ. ಸೊ ಏನೇ ತಪ್ಪು ತಡೆಯಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಹಾಗೆಯೇ ಸಪೋರ್ಟ್ ಮಾಡ್ಕೋತಾ ಇರಿ. Thank you for watching. Bye bye.